ಆದ್ರೂ ಎಲ್ಲ ಒಂದು ಕಡೆ ಕೆಲವು ಸ್ಟೇಟ್ಮೆಂಟ್ಗಳು, ಕೆಲವರ ಮಾತುಗಳು ಒಂದು ಸ್ವಲ್ಪ ಜನರ ಭಾವನೆಗೆ ಘಾಸಿಯಾಗಿದೆ ಅಂತ ಅನ್ಸುತ್ತೆ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ರಾಜ್ಯದ ಮೂರು ವಿಧಾನಸಭಾ ಕ್ಷೇತ್ರದ ಬೈ ಎಲೆಕ್ಷನ್ ಮುಕ್ತಾಯ ಆಗಿದೆ. ಸಂಡೂರು, ಶಿಗ್ಗಾವಿ ಹಾಗೆ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ. ಮೂರರಲ್ಲಿ ಬಹಳ ಕುತೂಹಲ ಮೂಡಿಸಿದ್ದಂತೂ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ. ಒಂದು ಕಡೆಯಿಂದ ಕಾಂಗ್ರೆಸ್ನಿಂದ Cp Yogeshwar ಇದ್ರೆ, ಮತ್ತೊಂದು ಕಡೆಯಿಂದ ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿ ನಿಖಿಲ್ ಕುಮಾರಸ್ವಾಮಿ ಇದ್ರು. ಇಬ್ಬರೂ ಕೂಡ ಎರಡೆರಡು ಬಾರಿ ಸೋಲನ್ನ ಕಂಡಂಥವರು. ಮೂರನೇ ಬಾರಿ ಸೋತ್ರೆ ಹ್ಯಾಟ್ರಿಕ್ ಸೋಲಾಗ್ತಿತ್ತು. ಹೀಗಾಗಿ ಅವರಿಬ್ಬರಿಗೂ ಕೂಡ ವೈಯಕ್ತಿಕವಾಗಿ ಗೆಲುವು ಅನಿವಾರ್ಯವಾಗಿತ್ತು. ಮತ್ತೊಂದು ಕಡೆಯಿಂದ DK Shivakumar, ಆ ಕಡೆಯಿಂದ HD kumaraswamy, ಇಬ್ಬರೂ ಕೂಡ ಈ ಚುನಾವಣೆಯನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ರು. ಹೀಗಾಗಿ ಆ ಎರಡೂ ಕುಟುಂಬಗಳ ನಡುವಿನ ಗುದ್ದಾಟ ಎನ್ನುವ ರೀತಿಯಲ್ಲೂ ಕೂಡ ಈ ಚುನಾವಣೆ ಕರೆಸ್ಕೊಳ್ತಾ ಇತ್ತು. ಮತ್ತೊಂದು ಕಡೆಯಿಂದ ಕಾಂಗ್ರೆಸ್ ಆಡಳಿತದಲ್ಲಿ ಇದೆ, ಬಿಜೆಪಿ ಮತ್ತೆ ಜೆಡಿಎಸ್ ಮೈತ್ರಿ ಮಾಡಿಕೊಂಡು ಚುನಾವಣೆಯನ್ನ ಫೇಸ್ ಮಾಡಿದ್ರು. ಹೀಗಾಗಿ ಆಡಳಿತದಲ್ಲಿ ಇರುವಂತಹ ಪಕ್ಷವ ಅಥವಾ ಮೈತ್ರಿಯ ನೀನಾ ನಾನಾ ಆ ರೀತಿಯಾದಂತಹ ಪೈಪೋಟಿಯು ಕೂಡ ಏರ್ಪಟ್ಟಿತ್ತು. ಚುನಾವಣೆ ಸಮೀಪಿಸುವವರೆಗೂ ಕೂಡ ಸೋಲು ಗೆಲುವಿನ ಲೆಕ್ಕಾಚಾರವನ್ನ ಹಾಕೋದಿಕ್ಕೆ ಸಾಧ್ಯವೇ ಇಲ್ಲ ಎನ್ನುವಂತ ಪರಿಸ್ಥಿತಿ ಇತ್ತು. ಬಹುತೇಕರು ಗ್ರೌಂಡ್ ರಿಯಾಲಿಟಿಯನ್ನ ಕಂಡಂತವರು ಹೇಳ್ತಾ ಇದ್ದಿದ್ದು, ಯಾರೇ ಗೆಲುವನ್ನ ಸಾಧಿಸಿದ್ರೂ ಕೂಡ ಐದರಿಂದ ಹತ್ತು ಸಾವಿರ ಮಾರ್ಜಿನ್ ಇರುತ್ತೆ, ಯಾರು ಗೆಲ್ತಾರೆ ಅಂತ ಹೇಳೋದು ಬಹಳ ಕಷ್ಟ ಎನ್ನುವಂತ ಮಾತನ್ನ ಬಹುತೇಕರು ಹೇಳ್ತಾ ಇದ್ರು. ಈ ಜಾತಿ ಲೆಕ್ಕಾಚಾರದ ಆಧಾರದ ಮೇಲೆ ಅಥವಾ ಆ ಅಭ್ಯರ್ಥಿಗಳು ಎಷ್ಟು ಪ್ರಭಾವಿಗಳು ಎನ್ನುವಂಥ ಆಧಾರದ ಮೇಲೆ ಅಥವಾ ಆ ಅಭ್ಯರ್ಥಿಗಳು ಅಲ್ಲಿ ಏನ್ ಕೆಲಸ ಮಾಡಿದ್ದಾರೆ, ಎಷ್ಟರ ಮಟ್ಟಿಗೆ ಗುರುತಿಸ್ಕೊಂಡಿದ್ದಾರೆ, ಎಲ್ಲ ಆಧಾರದ ಮೇಲೆ ಲೆಕ್ಕಾಚಾರವನ್ನ ಹಾಕಿದ್ರೂ ಕೂಡ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಎನ್ನುವಂತ ಲೆಕ್ಕಾಚಾರವನ್ನ ಹಾಕೋದಿಕ್ಕೆ ಸಾಧ್ಯವೇ ಇಲ್ಲ ಎನ್ನುವಂತ ಪರಿಸ್ಥಿತಿ. ಇಬ್ಬರ ನಡುವೆಯೂ ಕೂಡ ಸಮಬಲದ ಹೋರಾಟ ಕಂಡು ಬರ್ತಾ ಇತ್ತು. ಆದ್ರೆ ಯಾವಾಗ ಎಲ್ಲವೂ ಕೂಡ ಉಲ್ಟಾ ಪಲ್ಟಾ ಆಯ್ತು ಅಂದ್ರೆ, ಜಮೀರ್ ಅಹಮದ್ ಖಾನ್ರ ಒಂದೇ ಒಂದು ಹೇಳಿಕೆ ಚುನಾವಣಾ ಕಣವನ್ನೇ ಅಥವಾ ಚುನಾವಣೆಯ ದಿಕ್ಕನ್ನೇ ಬದಲಿಸಿದ ಹಾಗೆ ಕಾಣಿಸ್ತಾ ಇದೆ. ಆರಂಭದಲ್ಲಿ ಇದನ್ನು ಒಪ್ಕೊಳ್ಳೋದಕ್ಕೆ ಕಾಂಗ್ರೆಸ್ ನಾಯಕರು ಕೂಡ ರೆಡಿ ಇರಲಿಲ್ಲ, ಅಥವಾ ಕಾಂಗ್ರೆಸ್ ನಾಯಕರು ಜಮೀರ್ ಅಹಮದ್ ಖಾನ್ರ ಹೇಳಿಕೆಯಿಂದ ಏನೇ ಡ್ಯಾಮೇಜ್ ಆಗಿಲ್ಲ ಎನ್ನುವ ರೀತಿಯಲ್ಲಿ ತಮ್ಮನ್ನು ತಾವು ಸಮರ್ಥನೆ ಮಾಡ್ಕೊಳ್ತಾ ಇದ್ರು. ಆದ್ರೆ ಈಗ ಎಲ್ಲರಿಗೂ ಕೂಡ ಅದು ಅರ್ಥ ಆದ ಹಾಗೆ ಕಾಣಿಸ್ತಾ ಇದೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಸ್ವತಃ Cp Yogeshwar ಇದೀಗ ಸೋಲಿನ ಬಗ್ಗೆ ಮಾತಾಡಿದ್ದಾರೆ, ಅಥವಾ ರಿಸಲ್ಟ್ಗೂ ಮುನ್ನ Cp Yogeshwar ಸೋಲನ್ನ ಒಪ್ಪಿಕೊಂಡ ಹಾಗೆ ಕಾಣಿಸ್ತಾ ಇದೆ. ಜೊತೆಗೆ ಕಾಂಗ್ರೆಸ್ ನಾಯಕರಿಗೂ ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಾಗಿದೆ ಚುನಾವಣೆಯ ರಿಸಲ್ಟ್ ಏನು ಅಂತ. ಹೀಗಾಗಿ ನಾನು ಫಲಿತಾಂಶವನ್ನ ಹೇಳುವಂತ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಳ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಅರ್ಥ ಆಗಿರಬಹುದು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರು ಗೆಲುವನ್ನ ಸಾಧಿಸ್ತಾರೆ ಅಂತ.
ಆರಂಭದಲ್ಲಿ ಯಾರಿಗೂ ಸೋಲು ಗೆಲುವಿನ ಲೆಕ್ಕಾಚಾರ ಹಾಕೋದಿಕ್ ಸಾಧ್ಯ ಆಗ್ತಿರ್ಲಿಲ್ಲ. ಈಗ ಗ್ರೌಂಡ್ ರಿಯಾಲಿಟಿಯನ್ನ ಕಂಡಂಥವರು ಅಥವಾ ರಾಜಕೀಯ ಪಂಡಿತರು ಅಂತ ಯಾರ್ಯಾರು ಕರ್ಸ್ಕೊಳ್ತಾರೆ, ಒಂದಷ್ಟು ಸಣ್ಣ ಪುಟ್ಟ ಸಂಸ್ಥೆಗಳು ಅಲ್ಲಿ ಎಕ್ಸಿಟ್ ಪೋಲ್ ರೀತಿಯಾದಂಥ ಸಮೀಕ್ಷೆಯನ್ನು ಕೂಡ ನಡೆಸಿದ್ದಾವೆ. ಬಹುತೇಕರೆಲ್ಲರೂ ಕೂಡ ಗೆಲುವು ಯಾರಿಗೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾರೆ. ಹಾಗಾದ್ರೆ ಯಾವುದು ಸಂಪೂರ್ಣವಾಗಿ ದಿಕ್ಕನ್ನ ಬದಲಿಸ್ತು, ಸಿ ಪಿ ಯೋಗೇಶ್ವರ್ ಯಾವ ರೀತಿಯಾದಂಥ ಮಾತನ್ನ ಹೇಳ್ತಿದ್ದಾರೆ, ಒಂದಷ್ಟು ಸಂಗತಿಯನ್ನ ಗಮನಿಸ್ತಾ ಹೋಗೋಣ. ಅತ್ಯಂತ ಕಡಿಮೆ ಖರ್ಚಲ್ಲಿ ಸಿಂಗಾಪುರ್, ಮಲೇಷಿಯಾ ಸುತ್ತಾಡಬೇಕಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅಂಥದ್ದೊಂದು ಅದ್ಭುತ ಅವಕಾಶ ಮಾಡಿಕೊಡ್ತಾ ಇದೆ. ಕೇವಲ ತೊಂಬತ್ತೆಂಟು ಸಾವಿರದ ಏಳ್ನೂರು ರೂಪಾಯಿಗೆ ಆರು ದಿನಗಳ ಪ್ರವಾಸ ಆಯೋಜನೆ ಮಾಡಲಾಗಿದೆ. ಈ ವಿಶೇಷ ಪ್ಯಾಕೇಜ್ನಲ್ಲಿ flight ticket, visa, three star ಹೋಟೆಲ್ನಲ್ಲಿ ಸ್ಟೇ, ಇಂಡಿಯನ್ ರೆಸ್ಟೋರೆಂಟ್ನಲ್ಲಿ ರುಚಿ ರುಚಿಯಾದ ಊಟ, ಎಂಟ್ರಿ ಟಿಕೆಟ್ಸ್ಗಳು ಸೇರಿ ಹಲವು ವ್ಯವಸ್ಥೆ ಇದೆ. ಟೂರ್ ಮ್ಯಾನೇಜರ್ ಬೆಂಗಳೂರಿನಿಂದ ನಿಮ್ಮ ಜೊತೆನೇ ಇರ್ತಾರೆ. ಹೊರಡುವ ದಿನ ಜನವರಿ ಇಪ್ಪತ್ತೇಳು. ಕೆಲವೇ ಸೀಟುಗಳು ಲಭ್ಯ. ಈ ಕೂಡಲೇ ಈ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. ಬಂಧುಗಳೇ, ಈ ಬಾರಿ ಚನ್ನಪಟ್ಟಣದಲ್ಲಿ ಬಹಳ ಗಮನ ಸೆಳೆದಂತ ಸಂಗತಿ ಅಂದ್ರೆ ಜನ ವೋಟ್ ಮಾಡಿದಂತಹ ಪರಿ. ಬರೋಬ್ಬರಿ ಏಯ್ಟಿ ಏಯ್ಟ್ ಪರ್ಸೆಂಟ್ ಜನ, ಏಯ್ಟಿ ಏಯ್ಟ್ ಪಾಯಿಂಟ್ ಏಯ್ಟ್. ಕಳೆದ ಚುನಾವಣೆಯಲ್ಲಿ ಏಯ್ಟಿ ಫೈವ್ ಇತ್ತು, ಆದ್ರೆ ಈ ಬಾರಿ ಶೇಕಡ ಮೂರು ಜಾಸ್ತಿ ಆಗಿಬಿಟ್ಟಿದೆ. ಒಂದು ಸಮುದಾಯ ಮುಗಿಬಿದ್ದು ಬಂದು ಓಟನ್ನ ಮಾಡಿದ ಹಾಗೆ ಕಾಣಿಸ್ತಾ ಇದೆ. ರಾಜಕೀಯ ಪಂಡಿತರು ಕೂಡ ಅದೇ ಮಾತನ್ನು ಹೇಳ್ತಿದ್ದಾರೆ. ಒಕ್ಕಲಿಗ ಸಮುದಾಯ ಈ ವೋಟ್ ಮಾಡೋದೇ ಬೇಡ ಅಥವಾ ಈ ಸಹವಾಸವೇ ಬೇಡ ಅಂತ ದೂರ ಉಳಿದಂಥವರು ಕೂಡ ಒಂದು ಸ್ಟೇಟ್ಮೆಂಟ್ ಇಂದ ರೊಚ್ಚಿಗೆದ್ದು ಒಗ್ಗೂಡಿ ಅಥವಾ ಆ ಸಮುದಾಯ ಕ್ರೋಢೀಕರಣಗೊಂಡು ಒಗ್ಗಟ್ಟಾಗಿ ಬಂದು ಮತವನ್ನ ಚಲಾಯಿಸಿದ ಹಾಗೆ ಕಾಣಿಸ್ತಾ ಇದೆ. ಹೀಗಾಗಿ ವೋಟಿಂಗ್ ಪರ್ಸೆಂಟೇಜ್ ಏಯ್ಟಿ ಏಯ್ಟ್ಗೆ ಬಂದು ತಲುಪಿದೆ ಅಂತ. ಸಾಧಾರಣವಾಗಿ ಸಾರ್ವತ್ರಿಕ ಚುನಾವಣೆ ಇದ್ದಂಥ ಸಂದರ್ಭದಲ್ಲಿ ವೋಟಿಂಗ್ ಪರ್ಸೆಂಟೇಜ್ ಬಹಳ ಚೆನ್ನಾಗಿರುತ್ತೆ. ಬೈ ಎಲೆಕ್ಷನ್ ಬಂದಂತ ಸಂದರ್ಭದಲ್ಲಿ ಜನ ಆ ಪರಿಯಾದಂಥ ಆಸಕ್ತಿಯನ್ನು ತೋರೋದಿಲ್ಲ, ಎಲೆಕ್ಷನ್ ಬಗ್ಗೆಯೂ ಕೂಡ ಇಂಟ್ರೆಸ್ಟ್ನ ತೋರಿಸೋದಿಲ್ಲ, ಅಥವಾ ಇದೇನಿದು ಮತ್ತೆ ಮತ್ತೆ ಎಲೆಕ್ಷನ್ ಎನ್ನುವಂಥ ಕಾರಣಕ್ಕಾಗಿ ವೋಟಿಂಗ್ ಇಂದನೂ ಕೂಡ ದೂರ ಉಳ್ಕೊಳ್ಳುವಂತ ಸಾಧ್ಯತೆ ಇರುತ್ತೆ. ಆದ್ರೆ ಈ ಬೈ ಎಲೆಕ್ಷನ್ ಆದ್ರೂ ಕೂಡ ಬರೋಬ್ಬರಿ ಏಯ್ಟಿ ಏಯ್ಟ್ ಪರ್ಸೆಂಟ್. ನೀವದೇ ಶಿಗ್ಗಾವಿಯಲ್ಲೇ ತೆಗೆದುಕೊಂಡ್ರೆ ಎಂಬತ್ತಕ್ಕೆ ಸೀಮಿತ ಆಗಿದೆ, ಆ ಕಡೆ ಸಂಡೂರ್ ತೆಗೆದುಕೊಂಡ್ರೆ ಶೇಕಡ ಎಪ್ಪತ್ತಾರು ಮಾತ್ರ. ಆದ್ರೆ ಇದೇ ಚನ್ನಪಟ್ಟಣ ಅಂತ ಬಂದಾಗ ಶೇಕಡ ಎಂಬತ್ತೆಂಟಕ್ಕೆ ಹೋಗಿ ತಲುಪಿದೆ. ಅಂದ್ರೆ ಒಂದು ಸಮುದಾಯ ಒಗ್ಗಟ್ಟಾಗಿ ಕ್ರೋಢೀಕರಣಗೊಂಡು ಓರ್ವ ಅಭ್ಯರ್ಥಿಯ ಪರವಾಗಿ ಮತವನ್ನ ಚಲಾಯಿಸಿದ ಹಾಗೆ ಕಾಣಿಸ್ತಾ ಇದೆ. ಅದಕ್ಕೆ ಕಾರಣ Zameer Ahmed Khan statement. C P Yogeshwar ಕೂಡ ಇವತ್ತು ಸುದ್ದಿಗೋಷ್ಠಿಯನ್ನು ನಡೆಸಿ ಅದೇ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಸಿ ಪಿ ಯೋಗೇಶ್ವರ್ ಮುಖದಲ್ಲಿ ಇವತ್ತು ಯಾವುದೇ ಲವಲವಿಕೆ ಕಾಣಿಸ್ತಾ ಇರಲಿಲ್ಲ ಅಥವಾ ಯಾವುದೇ ಖುಷಿಯೂ ಕೂಡ ಕಾಣಿಸ್ತಾ ಇರಲಿಲ್ಲ. ಪರೋಕ್ಷವಾಗಿ ಸೋಲನ್ನ ಒಪ್ಪಿಕೊಂಡ ರೀತಿಯಲ್ಲಿ ಕಾಣಿಸ್ತಾ ಇತ್ತು. ಜಮೀರ್ ಅಹಮದ್ ಖಾನ್ರ ಸ್ಟೇಟ್ಮೆಂಟ್ ಚುನಾವಣಾ ದಿಕ್ಕನ್ನ ಬದಲಿಸಿದೆ ಅಂತ ಹೇಳಿ ನೇರವಾಗಿ ಇವತ್ತು D K C P Yogeshwar ಹೇಳಿಕೆಯನ್ನ ಕೊಟ್ಟರು. ಜೊತೆಗೆ HD kumaraswamy ಬಗ್ಗೆ, ದೇವೇಗೌಡರ ಬಗ್ಗೆ ಒಳ್ಳೊಳ್ಳೆ ಮಾತನ್ನ ಆಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ ಯೋಗೇಶ್ವರ್ ಅವರು. ಇವತ್ತಿನ ಸುದ್ದಿಗೋಷ್ಠಿಯಲ್ಲಿ ಒಂದೇ ಒಂದು ಟೀಕೆಯೂ ಕೂಡ ಇರಲಿಲ್ಲ, ಅವ್ರನ್ನ ನಿಂದಿಸುವಂತ ಮಾತನ್ನು ಕೂಡ ಆಡ್ಲಿಲ್ಲ.
ಜೊತೆಗೆ ಒಕ್ಕಲಿಗ ಸಮುದಾಯಕ್ಕೆ ಜಮೀರ್ ಅಹಮದ್ ಖಾನ್ರ ಸ್ಟೇಟ್ಮೆಂಟ್ ಇಂದ ಬೇಸರ ಆಗಿದೆ ಅನ್ನೋದನ್ನ ಕೂಡ Cp Yogeshwar ಇವತ್ತು ಬಹಳ ಸ್ಪಷ್ಟವಾಗಿ ಒಪ್ಕೊಂಡ್ರು. ಅವರ ಪ್ರತಿ ಮಾತಿನಲ್ಲೂ ಕೂಡ ಸೋಲಿನ ಛಾಯೆ ಇಣುಕ್ತಾ ಇತ್ತು, ಅಥವಾ ಫಲಿತಾಂಶಕ್ಕೂ ಮುನ್ನ ಸೋಲನ್ನ ಒಪ್ಪಿಕೊಂಡ ಹಾಗೆ ಕಾಣಿಸ್ತಾ ಇತ್ತು. ಅಂದ್ರೆ ಒಬ್ಬೊಬ್ಬರ ಪ್ರತಿ ಮಾತಲ್ಲೂ ಯಾವ ಖುಷಿಯೂ ಇರಲಿಲ್ಲ, ಅಥವಾ ನಾನು ಗೆಲ್ತೀನಿ ಅನ್ನುವಂಥ ಹುಮ್ಮಸ್ಸು, ಆತ್ಮವಿಶ್ವಾಸ ಯಾವುದೂ ಕೂಡ ಕಾಣಲಿಲ್ಲ. ಆದ್ರೂ ಅವ್ರು ಕೊನೆ ಕೊನೆಗೆ ಹೇಳಿದಂಥ ಸ್ಟೇಟ್ಮೆಂಟ್ ಏನಪ್ಪಾ ಅಂದ್ರೆ, ಯಾರೇ ಗೆದ್ರು ಕೂಡ ಮಾರ್ಜಿನ್ ಕಡಿಮೆ ಇರುತ್ತೆ, ಸಮಬಲದ ಹೋರಾಟ ಎನ್ನುವಂಥ ಮಾತನ್ನು ಹೇಳಿದ್ರು. ಅದೇ ಆ ಕಡೆ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಮಾಧ್ಯಮದವ್ರು ಮಾತಾಡಿಸಿದಾಗ ನಿಖಿಲ್ ಕುಮಾರಸ್ವಾಮಿ ಹೇಳ್ತಾ ಇದ್ರು, ನಾನು ಗೆದ್ದೇ ಗೆಲ್ತೀನಿ, ಆ ಗೆಲ್ಲುವಂತ ವಿಶ್ವಾಸ ನಂಗೆ ನೂರಕ್ಕೆ ನೂರಷ್ಟು ಇದೆ ಎನ್ನುವ ರೀತಿಯಲ್ಲಿ ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ರು. ನಿಖಿಲ್ ಕುಮಾರಸ್ವಾಮಿ ಮುಖದಲ್ಲಿ ಬಹಳ ಖುಷಿಯೂ ಕೂಡ ಕಾಣಿಸ್ತಾ ಇತ್ತು. ಹೀಗಾಗಿ ರಿಸಲ್ಟ್ಗೂ ಮುನ್ನವೇ ಎಲ್ಲವೂ ಕೂಡ ಬಹಳ ಸ್ಪಷ್ಟವಾದ ಹಾಗೆ ಕಾಣಿಸ್ತಾ ಇದೆ. ಇನ್ನು ಜಮೀರ್ ಅಹಮದ್ ಖಾನ್ ಸ್ಟೇಟ್ಮೆಂಟ್ ಆ ಪರಿಯಾಗಿ ಎಫೆಕ್ಟ್ ಬೀರಿದ್ದು ಹೇಗೆ ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ಜಮೀರ್ ಅಹಮದ್ ಖಾನ್ ಕರಿಯ ಕುಮಾರಸ್ವಾಮಿ ಅಂದಿದ್ದು ಹೆಚ್ಚು ಪರಿಣಾಮ ಏನು ಬೀರ್ಲಿಲ್ಲ. ಕರಿಯ, ಬಿಳಿಯ, ಕುಳ್ಳ, ದಪ್ಪ, ಡುಮ್ಮ ಅವೆಲ್ಲ ಸಾಧಾರಣವಾಗಿ ಕೇಳಿ ಬರ್ತಿರುವಂತಹ ಶಬ್ದಗಳು, ಯಾರು ಮಾತಾಡಬಾರ್ದು. ಅದರಲ್ಲೂ ಕೂಡ ರಾಜಕಾರಣಿಗಳಂತೂ ಅಂಥ ಮಾತನ್ನು ಆಡಲೇಬಾರ್ದು. ಆದ್ರೆ ಸಾಧಾರಣವಾಗಿ ಅಂಥ ಮಾತನ್ನು ಎಲ್ಲರೂ ಕೂಡ ಆಡ್ತಿರ್ತಾರೆ ಬಿಡಿ. ಅದಕ್ಕೂ ಮೀರಿ ರಾಜಕಾರಣಿಗಳು ಎಂತೆಂಥದ್ದು ಮಾತನಾಡ್ತಿರ್ತಾರೆ, ಅದೆಲ್ಲವೂ ಕೂಡ ಹೆಚ್ಚು ಪರಿಣಾಮವನ್ನು ಬೀರೋದಿಲ್ಲ. ಅದರಲ್ಲಿ ಪರಿಣಾಮ ಬೀರಿದಂಥ ಸಂಗತಿ ಏನಪ್ಪಾ ಅಂದ್ರೆ, ದೇವೇಗೌಡರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಅಥವಾ ಕುಮಾರಸ್ವಾಮಿ ಅವರ ಬಗ್ಗೆ, ಒಟ್ಟಾರೆಯಾಗಿ ಇಡೀ ಕುಟುಂಬದ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. ಏನು, ನಾವೆಲ್ಲರೂ ಮುಸ್ಲಿಮರು ಒಂದೊಂದು ಪೈಸೆಯನ್ನ ಒಟ್ಟಾಕಿ ನಿಮ್ಮ ಇಡೀ ಕುಟುಂಬವನ್ನೇ ಪರ್ಚೇಸ್ ಮಾಡಿಬಿಡ್ತೀವಿ, ನಿಮ್ಮ ರೇಟ್ ಎಷ್ಟು ಹೇಳಿ ಎನ್ನುವಂತ ಹೇಳಿಕೆಯನ್ನ ಕೊಟ್ಬಿಟ್ರು. ಇದು ಯಾವ ಪರಿಯಾಗ ಹೊಡೆತ ಕೊಟ್ಟು ಬಿಡ್ತು ಅಂದ್ರೆ, ಒಕ್ಕಲಿಗ ಸಮುದಾಯವೇ ರೊಚ್ಚಿಗೇಳುವಂತೆ ಮಾಡಿಬಿಡ್ತು. ಮುಂಚೆ ಹೇಗಿತ್ತು ಅಂದ್ರೆ, ಒಕ್ಕಲಿಗ ಸಮುದಾಯದ ಮತ ಇದೆಯಲ್ಲ, ಒಂದ್ ಲಕ್ಷದ ಹತ್ತು ಸಾವಿರನ ಇಪ್ಪತ್ತು ಸಾವಿರನ ಮತ ಇದೆಯಲ್ಲ ಅಲ್ಲಿ, ಅದು ಡಿವೈಡ್ ಆಗಬಹುದು. ಅರ್ಧ Cp Yogeshwar ಕಡೆ ಹೋದ್ರೆ ಇನ್ನರ್ಧ ನಿಖಿಲ್ ಕುಮಾರಸ್ವಾಮಿ ಕಡೆ ಹೋಗಬಹುದು ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇತ್ತು. ಯಾವಾಗ ಜಮೀರ್ ಅಹಮದ್ ಖಾನ್ ನಿಮ್ಮ ಇಡೀ ಕುಟುಂಬವನ್ನೇ ಪರ್ಚೇಸ್ ಮಾಡ್ತೀನಿ, ರೇಟ್ ಹೇಳು ಎನ್ನುವಂತ ದರ್ಪದ ಮಾತನಾಡ್ಬಿಟ್ರು, ಎಲ್ಲವೂ ಕೂಡ ಉಲ್ಟಾ ಪಲ್ಟಾ ಆಗಬಿಡ್ತು. ಯಾಕಂದ್ರೆ ಒಂದಷ್ಟು ಸಮುದಾಯಗಳಲ್ಲಿ ಒಂದಷ್ಟು ನಾಯಕರನ್ನ ಆರಾಧಿಸೋಕ್ ಶುರು ಮಾಡ್ಕೊಂಡು ಬಿಡ್ತಾರೆ. ಅವ್ರು ಏನೇ ಮಾಡಿದ್ರು ನಮ್ಮ ನಾಯಕರು ಎನ್ನುವಂಥ ಭಾವನೆ ಇದ್ದೇ ಇರುತ್ತೆ. ಉದಾಹರಣೆಗೆ ಒಕ್ಕಲಿಗ ಸಮುದಾಯದಲ್ಲಿ ಒಂದಷ್ಟು ಮಂದಿ ನಾಯಕರು ಅಂತ ಕುರ್ಸ್ಕೊಳ್ಳ ಗರ್ಸ್ಕೊಳ್ತಾರೆ. ಅದರಲ್ಲಿ ಅಗ್ರಗಣ್ಯರು ಅಂದ್ರೆ ದೇವೇಗೌಡರು. ಇನ್ನು ಕುರುಬ ಸಮುದಾಯ ಅಂದಾಗ ಒಬ್ರು, ಲಿಂಗಾಯತ ಸಮುದಾಯ ಅಂದಾಗ ಒಬ್ರು. ನಮ್ಮಲ್ಲಿ ಜಾತಿ ಮೀರಿ ಇನ್ನೇನೋ ಆಗಬೇಕು ಅಂದ್ರೂ ಅದಾಗೋದಿಲ್ಲ ಬಿಡಿ. ನಮ್ಮ ಜಾತಿಯಲ್ಲೇ ಎಲ್ಲವೂ ನಡೆಯೋದು. ರಾಜಕಾರಣಿಗಳು ಇನ್ನೂ ಬೇಕಾದಷ್ಟು ವರ್ಷ ಅದೇ ಜಾತಿಯನ್ನು ಹಿಡ್ಕೊಂಡೇ ರಾಜಕಾರಣವನ್ನ ಮಾಡ್ತಾರೆ. ಅದು ವಾಸ್ತವ ಪರಿಸ್ಥಿತಿ, ಏನು ಮಾಡೋದಕ್ಕೂ ಆಗೋದಿಲ್ಲ. ಎಷ್ಟೇ ಬದಲಿಸಬೇಕಂದ್ರೂ ಬದಲಿಸೋಕೆ ಸಾಧ್ಯವೇ ಇಲ್ಲ. ಇಲ್ಲಿ ಜಮೀರ್ ಅಹಮದ್ ಖಾನ್ ಹೇಳಿಕೆ ಕೂಡ ಒಂದು ಸಮುದಾಯ ಒಗ್ಗಟ್ಟಾಗುವ ಹಾಗೆ ಆಗಿಬಿಡ್ತು, ಅಥವಾ ಮತಗಳೆಲ್ಲವೂ ಕೂಡ ಕ್ರೋಢೀಕರಣಗೊಳ್ಳುವ ಹಾಗೆ ಬಿಡ್ತು. ಈ ಜಮೀರ್ ಅಹಮದ್ ಖಾನ್ರ ಸ್ಟೇಟ್ಮೆಂಟ್ ಮುಸ್ಲಿಮರಲ್ಲಿ ಖುಷಿ ಪಡಿಸಿರಬಹುದು ಮುಸ್ಲಿಮರನ್ನ, ಆದ್ರೆ ಜಮೀರ್ ಅಹಮದ್ ಖಾನ್ರ ಸ್ಟೇಟ್ಮೆಂಟ್ ಮುಸ್ಲಿಂ ಸಮುದಾಯ ಒಟ್ಟಾಯ್ತು ಅಂತ ಹೇಳುವ ರೀತಿಯಲ್ಲಿ ಇಲ್ಲ ಅದು. ಆದ್ರೆ ಜಮೀರ್ ಅಹಮದ್ ಖಾನ್ ಸ್ಟೇಟ್ಮೆಂಟ್ ಒಕ್ಕಲಿಗ ಸಮುದಾಯ ಒಗ್ಗಟ್ಟಾಯಿತು ಎನ್ನುವ ರೀತಿಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ಬೋದು. ಈ ಕಾರಣಕ್ಕಾಗಿ ಕಾಂಗ್ರೆಸ್ನ ಪ್ರಮುಖ ನಾಯಕರು ಕೂಡ ಗರಂ ಆದ್ರು. DK Shivakumar ಸೇರಿದಂತೆ, ಯಾರ್ಯಾರಿದ್ದಾರೆ ಎಲ್ಲರೂ ಕೂಡ ಜಮೀರ್ ಮೇಲೆ ಗರಂ ಆಗ್ಬಿಟ್ರು. ಹೀಗಾಗಿ ಜಮೀರ್ ತರಾತುರಿಯಲ್ಲಿ ಮಾನದಿನ ಮತ್ತೊಂದು ಪ್ರೆಸ್ ಮೀಟ್ ಮಾಡಿ ನಾನೆಲ್ಲರೂ ಕ್ಷಮೆ ಕೇಳ್ತೀನಿ ಎನ್ನುವಂಥ ಮಾತನ್ನು ಹೇಳಿದ್ರು. ಆದ್ರೆ ಮಾತಾಡಿದ್ರೆ ಆಯ್ತು, ಮುತ್ತು ಹೊಡೆದ್ರೆ ಹೋಯ್ತು ಎನ್ನುವಂಥ ಮಾತನ್ನು ಹೇಳ್ತೀವಲ್ಲ, ಆ ರೀತಿಯಾಗಿ ಒಮ್ಮೆ ಮಾತನ್ನ ಆಡ್ಬಿಟ್ರೆ ಅದನ್ನು ವಾಪಸ್ ತಗೊಳಕ್ ಸಾಧ್ಯವೇ ಆಗೋದಿಲ್ಲ. ಕ್ಷಮೆ ಬಿಟ್ಟು ಏನೇ ಕೇಳಿ ಜನರ ಮನಸ್ಸಿಗೆ ಅದು ನಾಟ್ ಹೋಗ್ಬಿಡುತ್ತೆ, ಜನರ ತಲೆಯಲ್ಲಿ ಅದು ಕುತ್ಕೊಂಡ್ಬಿಟ್ಟಿರುತ್ತೆ. ಇಲ್ಲ ಆಗಿದ್ದು ಕೂಡ ಅದೇ ಎಡವಟ್ಟು. ಜಮೀರ್ ಅಹಮದ್ ಖಾನ್ ಆ ಒಂದು ಸಮುದಾಯ ಒಗ್ಗಟ್ಟಾಗುವ ರೀತಿಯಲ್ಲಿ ನೋಡ್ಕೊಂಡ್ರು. ಈ ಹಿಂದೆ ಏನಾಗ್ತಿತ್ತು ಅಂದ್ರೆ, ಯಾವ್ದಾದ್ರು ಸ್ಟೇಟ್ಮೆಂಟ್ ಕೊಟ್ಟಂತ ಸಂದರ್ಭದಲ್ಲಿ ಟಿವಿಲಿ ಬರ್ತಿತ್ತು, ಹೋಗ್ತಿತ್ತು, ಒಂದಷ್ಟು ಜನರಿಗೆ ರೀಚ್ ಆಗ್ತಿತ್ತು, ಇನ್ನೊಂದಷ್ಟು ಜನರಿಗೆ ರೀಚ್ ಆಗ್ತಾ ಇರಲಿಲ್ಲ. ಆದ್ರೆ ಈಗೇನಾಗ್ಬಿಟ್ಟಿದೆ, ಸೋಷಿಯಲ್ ಮೀಡಿಯಾ ಜಮಾನ. ಯಾವುದೇ ಹೇಳಿಕೆ ಕೊಡೋಕು ಮುನ್ನ ನೂರು ಬಾರಿ ಯೋಚನೆ ಮಾಡಬೇಕು. ನಿಮ್ಮ ಹೇಳಿಕೆ ಎಷ್ಟೋ ವರ್ಷಗಳವರೆಗೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರುತ್ತೆ, ಮನೆ ಮನೆಗೂ ತಲುಪಿ ಬಿಡುತ್ತೆ. ವಾಟ್ಸಪ್ ಸ್ಟೇಟಸ್ ಇಂದ ಹಿಡಿದು ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಯೂಟ್ಯೂಬು, ಯಾವ್ದ್ಯಾವ ಸೋಷಿಯಲ್ ಮೀಡಿಯಾ ವೇದಿಕೆ ಇದೆಯೋ ಎಲ್ಲ ಕಡೆಗಳಲ್ಲೂ ಕೂಡ ಹರಿದಾಡೋಕೆ ಶುರುವಾಗಿಬಿಡುತ್ತೆ. ಜಮೀರ್ ಅಹಮದ್ರ ಸ್ಟೇಟ್ಮೆಂಟ್ ಎರಡು ದಿನಗಳ ಕಾಲ ಪ್ರಮುಖ ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಸದ್ದಾಗೋದಿಕ್ಕೆ ಶುರುವಾಯಿತು. ಆ ವಿಚಾರ ಚುನಾವಣೆಯ ದಿಕ್ಕನ್ನ ಸಂಪೂರ್ಣವಾಗಿ ಬದಲಿಸಿ ಬಿಡ್ತು. ಜಮೀರ್ ಅಹಮದ್ ಖಾನ್ರನ್ನ ಕರ್ಕೊಂಡು ಬಂದಿದ್ಯಾಕೆ? ಮುಸ್ಲಿಂ ಮತ ಡಿವೈಡ್ ಆಗೋದಕ್ಕೆ ಬಿಡಬಾರ್ದು, ಮುಸ್ಲಿಂ ಮತ ಕ್ರೋಢೀಕರಣ ಆಗಬೇಕು ಅಂತ ಜಮೀರ್ ಅಹಮದ್ ಖಾನ್ರನ್ನ ಕರ್ಕೊಂಡು ಬಂದ್ರು. ಆದ್ರೆ ಜಮೀರ್ ಅಹಮದ್ ಖಾನ್ ಅಲ್ಲಿ ಮಾಡಿದ್ದೇನು? ಒಕ್ಕಲಿಗ ಸಮುದಾಯ ಒಗ್ಗಟ್ಟಾಗುವ ರೀತಿಯಲ್ಲಿ ಮಾಡಿಬಿಟ್ರು. ಇದು ಸಿ ಪಿ ಯೋಗೇಶ್ವರ್ ಅವರ ಬೇಸರಕ್ಕೂ ಕೂಡ ಕಾರಣವಾಗಿದೆ. ಸಿ ಪಿ ಯೋಗೇಶ್ವರ್ ಅವರ ಮಾತನ್ನ ಯಾಕೋ ಕೇಳಿಸ್ಕೊಳ್ತಾ ಇದ್ರೆ ಮತ್ತೆ ಬಿಜೆಪಿ ಕಡೆಗೆ ಹೋಗುವ ಹಾಗೆ ಕಾಣಿಸ್ತಾ ಇದೆ. ರಿಸಲ್ಟ್ ಬಂದ ಮೇಲೆ ಅಂಥದ್ದೊಂದು ಬೆಳವಣಿಗೆ ರಾಜ್ಯದಲ್ಲಿ ಆದರೂ ಕೂಡ ಅಚ್ಚರಿ ಇಲ್ಲ. ಇದು ಒಂದಷ್ಟು ಬೆಳವಣಿಗೆ ಈಗ ಚನ್ನಪಟ್ಟಣಕ್ಕೆ ಸಂಬಂಧಪಟ್ಟ ಹಾಗೆ. ಇನ್ನುಳಿದಂತೆ ಇನ್ನೆರಡು ವಿಧಾನಸಭಾ ಕ್ಷೇತ್ರಗಳಿದ್ದಾವಲ್ಲ, ಸಂಡೂರು ಮತ್ತೆ ಶಿಗ್ಗಾವಿ. ಸಂಡೂರು ಬಹುತೇಕ ಕಾಂಗ್ರೆಸ್ಗೆ, ಶಿಗ್ಗಾವಿ ಬಹುತೇಕ ಮೈತ್ರಿ ಅಂದ್ರೆ ಬಿಜೆಪಿಗೆ ಹೋಗುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅಂದ್ರೆ ಚನ್ನಪಟ್ಟಣ ಜೆಡಿಎಸ್ ಅಂದ್ರೆ ಮೈತ್ರಿ, ಶಿಗ್ಗಾವಿ ಬಿಜೆಪಿ ಅಂದ್ರೆ ಮೈತ್ರಿ, ಸಂಡೂರು ಕಾಂಗ್ರೆಸ್ಗೆ ಹೋಗುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅಂದ್ರೆ ಅವರವರ ವಿಧಾನಸಭಾ ಕ್ಷೇತ್ರವನ್ನ ಅವರವರೇ ಉಳಿಸಿಕೊಳ್ಳುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಚುನಾವಣಾ ರಿಸಲ್ಟ್ ಬಗ್ಗೆ ಬಹಳ ಕುತೂಹಲ ಇತ್ತು. ಈಗಿನ ಒಂದಷ್ಟು ಬೆಳವಣಿಗೆ ಎಲ್ಲ ನೋಡ್ತಾ ಇದ್ರೆ ಇನ್ಯಾವ ಕುತೂಹಲವೂ ಕೂಡ ಉಳ್ಕೊಂಡ ಹಾಗೆ ಕಾಣಿಸ್ತಾ ಇಲ್ಲ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.